ನಮಸ್ಕಾರ ಗೆಳೆಯರೆ. ಇತ್ತೀಚಿನ ದಿನಗಳಲ್ಲಿ ಬಹುತೇಕ ಅಂದರೆ ಕೆಲ ಸ್ವಾಮೀಜಿಗಳು ಕಾವಿ ಹಾಕ್ಕೊಳ್ತಿದ್ದಂಗೆ ತಮಗೆ ತಾವೇ ದೇವರು ಅಂತ ಅಂದ್ಕೊಂಡು ಯಾರನ್ನು ಬೇಕಾದರೂ ಹೇಗೆ ಬೇಕಾದರೂ ಮಾತಾಡಿಸ್ಬೋದು ಅನ್ನೋದನ್ನು ಬಂದೋಗ್ಬಿಟ್ಟಿದೆ. ಈ ನಮ್ಮಲ್ಲಿ ಒಂದು ಮಾತು ಹೇಳ್ತಿರ್ತೀವಿ ನಾವೆಲ್ಲ, ಈ ದೊಡ್ಡ ರೌಡಿಗಳನ್ನು ಈ ಸಣ್ಣ ರೌಡಿಗಳು ಹೊಡೆದು ಬಿಡ್ತಾನಂತೆ, ಕೆನ್ನಿಗೋ ಏನಕ್ಕೋ ಹೊಡೆದು ಬಿಡ್ತಾನಂತೆ, ಅವನು ಹೆಸರು ಬರುತ್ತಂತೆ. ಹಾಗೆ ಇವತ್ತಿನ ಸ್ವಾಮೀಜಿಗಳು ಅಂದರೆ ಈ ಮೊನ್ನೆ ಅಂದರೆ ನಿನ್ನೆ ಮೊನ್ನೆ ಇರ್ಬೇಕಂತ ಕಾಣುತ್ತೆ, ಈ ಮನಗುಳಿಯ ಹಿರೇಮಠದ ಅಭಿನವ ಸಂಗನಬಸವ ಶಿವಾಚಾರ್ಯ ಸ್ವಾಮೀಜಿಯವರು ನನಗೇನಾದರೂ ಎದುರಿಗೆ ಸಿಕ್ಕಿದ್ರೆ ಸಿದ್ದರಾಮಯ್ಯನವರು ಕೆನ್ನೆ ಟಪಾರ್ ಅಂತ ಬಾರಿಸ್ಬಿಡ್ತಿದ್ರಂತೆ. ಅಲ್ರಿ, ಈ ಸ್ವಾಮೀಜಿಯವರಿಗೆ ಒಂದು ಪ್ರಜಾಪ್ರಭುತ್ವದಲ್ಲಿ ಇದ್ದೇವೆ ಅನ್ನೋದನ್ನು ಗೊತ್ತಾಗ್ತಿಲ್ಲ ಅಲ್ರಿ ಅವರಿಗೆ. ಗೊತ್ತಿದ್ರೂ ಮಾತಾಡ್ತಾರೆ, ಗೊತ್ತಿಲ್ಲದೆ ಮಾತಾಡ್ತಾರೆ, ಗೊತ್ತಾಗ್ತಿಲ್ಲ. ಯಾರಾದರೂ ಒಬ್ಬ ಮುಖ್ಯಮಂತ್ರಿನ ಸಿಕ್ಕರೆ ಕೆನ್ನಿಗೆ ಹೊಡಿತೀನಿ ನಾನು, ಅದು ದೊಡ್ಡ ಅಫೆನ್ಸ್ ಅದು. ಫಸ್ಟ್ ಈ ಸ್ವಾಮೀಜಿನ ಒಳಗಾಗಬೇಕು. ಯಾಕೆ ಅಂತ ಹೇಳಿದ್ರೆ ಹೊಡಿತೀನಿ ಬಡಿತೀನಿ ಅನ್ನೋದು ದೊಡ್ಡ ಅಫೆನ್ಸ್, ಕೆನ್ನಿಗೆ ಹೊಡಿತೀನಿ ಅಂತ. ಅದು ಯಾರೇ ಆಗಿರಲಿ, ಅದು ಸಿದ್ದರಾಮಯ್ಯನವರಾಗಿರ್ಬೋದು ಅಥವಾ ನಮ್ಮ ಹಿಂದಿನ ಏನು ಮುಖ್ಯಮಂತ್ರಿಗಳಾದಂಥ ಬಸವರಾಜ ಬೊಮ್ಮಾಯಿ ಆಗಿರ್ಬೋದು, ಯಡಿಯೂರಪ್ಪನಾಗಿರ್ಬೋದು, ಅದು ಯಾರೇ ಆಗಿರಲಿ, ಸ್ವಾಮೀಜಿಯವರ ಬಗ್ಗೆ ಅವರು ಮುಖ್ಯಮಂತ್ರಿಗಳವರು ಒಂದು ಸ್ಥಾನದಲ್ಲಿರ್ತಾರೆ. ಅವರು ಮುಖ್ಯಮಂತ್ರಿಯಾದವರು ಒಂದು ಸ್ಥಾನದಲ್ಲಿರ್ತಾರೆ. ನಾವು ಅವರಿಗೆ ಸಿದ್ದರಾಮಯ್ಯ ಅಂತ ನಾವು ಅವ್ರಿಗೆ ಬೆಲೆ ಕೊಡೋದಿಲ್ಲ. ಕೊಡ್ಬೋದು, ಕೊಡದಲ್ಲೇ ಇರ್ಬೋದು. ಆದರೆ ಸಿದ್ದರಾಮಯ್ಯನವರು ಅಂತ ಹೇಳಿದ್ರೆ ಅವರು ಮುಖ್ಯಮಂತ್ರಿಗಳು, ನಮ್ಮ 7 ಕೋಟಿ ಜನಸಂಖ್ಯೆಯ ಪ್ರತಿನಿಧಿ ಅಲ್ವಾ? ಹಾಗೇನೆ ನಮ್ಮ ಕುಮಾರಸ್ವಾಮಿ ಆಗಿರ್ಬೋದು, ಯಾರೇ ಆಗಿರಲಿ, ಅವರು ಇದ್ದಾಗ ಅದೇ ಸಿದ್ದರಾಮಯ್ಯನವರಾಗಲಿ ಅದೇ ಕುಮಾರಸ್ವಾಮಿ ಹೊರಗಡೆ ಬಂದಿರ್ತಾರೆ. ಅಂದರೆ ಮುಖ್ಯಮಂತ್ರಿ ಪಟ್ಟದಿಂದ ಹೊರಗಡೆ ಬಂದಾಗ ನೀನೇನು ಮಾತಾಡಿದ್ರು ಅದು ಲೆಕ್ಕಕ್ಕೂ ಬರುತ್ತೋ ಬಿಡುತ್ತೋ ಬೇರೆ, ಅದು ಅವರವರ ವೈಯಕ್ತಿಕ ವಿಚಾರ. ಆವಾಗ ಇವರು ತಮ್ಮ ಡಿಮ್ಯಾಂಡನ್ನು ಕೇಳುವ ಧಾಟಿಯನ್ನು ಬಿಟ್ಟು ಯಾವ ರೀತಿಯಾದಂಥ ವರ್ತನೆಯಲ್ಲಿ ತೊಡಗಿದ್ದಾರೆ ಅನ್ನೋದೇ ಭಾರಿ ದೊಡ್ಡ ಕೆಲಸ. ಸ್ವಾಮೀಜಿ, ನಿಮಗೊಂದು ಸ್ವಲ್ಪ ಗೊತ್ತಿರಬೇಕೇನೋ, ಅದರಲ್ಲೂ ನೀವು ಶರಣ ಪರಂಪರೆ ಅಂತ ಹೇಳ್ತೀರ ನೀವು, ಅದರಲ್ಲಿ ಯಾವುದು ಪಂಚಮಸಾಲಿ ಸ್ವಾಮೀಜಿಯವರು ಅಂತ ಕಾಣುತ್ತೆ, ನೀವು ಕಾಣುತ್ತೇನೋ ಅವದೇ ಇರ್ಬೇಕಂತ ಕಾಣುತ್ತೆ. ಈ 3 ಸ್ವಾಮೀಜಿಯವರು ಅದರಲ್ಲಿ ನೀವೊಬ್ಬರು ಅಂತ ಕಾಣುತ್ತೆ.
ಅಂದರೆ ನಿಮಗೆ ಡಿಮ್ಯಾಂಡನ್ನು ಕೇಳುವುದು ನಿಮ್ಮ ಹಕ್ಕು. ಮುಖ್ಯಮಂತ್ರಿಗಳು ಅದನ್ನು ಪರಿಶೀಲನೆ ಮಾಡಿ ಹೇಳೋದು ಅವ್ರಿಗೆ ಬಿಟ್ಟಿದ್ದು. ಅದು ಬಿಟ್ಟು ನೀವು ನಾನು ಕೆನ್ನಿಗೆ ಹೊಡಿತೀನಿ, ಸುಳ್ಳು ಹೇಳ್ತಾರೆ, ಸುಳ್ಳು ಹೇಳೋದಂದ್ರೆ ನೀವು ಹೇಳ್ಬೋದು, ಅದು ಸುಳ್ಳು ಹೇಳ್ತಾರೆ ಅನ್ನೋದು ಬರೀ ದೊಡ್ಡ ಪದವೇನಲ್ಲ ಅದು. ಇದು ಕೆನ್ನಿಗೆ ಹೊಡಿತೀನಿ ಅನ್ನೋದು ದೊಡ್ಡ ಪದ, ಅದು ಅಫೆನ್ಸ್. ನಾನು ಕೊಲೆ ಮಾಡ್ತೀನಿ ಅಂದಷ್ಟು. ಈಗ ಕಾನೂನಲ್ಲಿ ಒಂದು ಹೇಳುತ್ತೆ, ಕೊಲೆ ಮಾಡ್ದವನಿಗಿಂತ ಪ್ರಚೋದನೆ ಮಾಡ್ದಾನೆ ಅಂತ ಒಳಗಾಕ್ಬೇಕಾಗಿರೋದು ಫಸ್ಟ್. ಈ ಪ್ರಚೋದನೆ ತಾನೇ ನೀವು ನಾವು ಕೆನ್ನಿಗೆ ಹೊಡಿತೀನಿ ಅಂತ ಹೇಳ್ತಿರೋದು. ಸೊ ಹಾಗಾಗಿ ಗೆಳೆಯರೇ, ಈ ಸ್ವಾಮೀಜಿಗಳನ್ನು ನಾವು ಎಷ್ಟರ ಮಟ್ಟಿಗೆ ಅಂದರೆ ನನಗೆ ಅರ್ಥ ಆಗ್ತಿರೋದು ಏನಂತ ಹೇಳಿದ್ರೆ, 12ನೇ ಶತಮಾನದಲ್ಲಿ ಏನು ಶರಣರ ಕೊಟ್ಟಂಥ ಪರಂಪರೆ ಏನಿತ್ತು, ಆ ಪರಂಪರೆಗೆ ವಿರುದ್ಧವಾಗಿ ಕೆಲ ಸ್ವಾಮೀಜಿಗಳು ನಡ್ಕೊಳ್ತಾ ಇದ್ದಾರೆ ಅನ್ನೋದು ನೋಡ್ತಾ ಬರ್ರಿ. ಈ ಹಿಂದೆನೇ ಹಿಂಗೇನೆ ಸ್ವಾಮೀಜಿಯವರು ಕೊಟ್ಟಾಗ ಪಾಪ ಯಡಿಯೂರಪ್ಪನವರು ಕೂತಾಗ ಕೂಡ ಆ ಟೈಮಲ್ಲಿ ಮತ್ತಪ್ಪ ಸ್ವಾಮೀಜಿ ಏನೋ ಕುಣಿದು ಕುಪ್ಪಳಿಸ್ಬಿಟ್ಟಿದ್ರು ಆಗ್ಲೇ, ಅವ್ರಿಗೆ ಕೊಡಿ ಇವ್ರಿಗೆ ಕೊಡಿ ಅಂತ. ಏನಪ್ಪ ನಮ್ಗೆ ಅರ್ಥ ಆಗ್ತಿಲ್ಲ ಈ ಸ್ವಾಮೀಜಿಯವರು. ಇನ್ನು ಏಜ್ ನೋಡಿದ್ರೆ ಚಿಕ್ಕ ಏಜು, ಅವರಿಗೆ ಕಾವಿ ಅನ್ನೋದೊಂದೇ ಬಿಟ್ಟೆ ಕ್ರೈಟೀರಿಯಾ. ಇನ್ನು ಕಾವಿಯನ್ನು ತ್ಯಜಿಸಿ ಹೊರಗಡೆ ಬಂದರೆ ಅವರನ್ನು ಯಾರೂ ಮೂಸು ನೋಡೋದಿಲ್ಲ. ನಮ್ಮ ಜನ ಏನಿದ್ದಾರೆ ಅಂದರೆ ಕಾವಿಗೆ ಬೆಲೆ ಕೊಡ್ತಾರೆ. ಆತ ಸಣ್ಣನಾಗಿರಲಿ ದೊಡ್ಡನಾಗಿರಲಿ, ಕಾವಿ ಆ ಹುದ್ದೆ ಆ ಇದಕ್ಕೆ ಬೆಲೆ ಕೊಡ್ತಾರೆ. ಅದನ್ನು ನೀವು ಬಂಡವಾಳನ್ನಾಗಿ ಮಾಡಿಕೊಂಡು ಸಿಕ್ಕರಿಗೆಲ್ಲವೂ ನಾಲಿಗೆನ ಹರಿಬಿಡೋದಿದೆಯಲ್ಲ, ಅದು ಎಷ್ಟು ಮಟ್ಟಿಗೆ ಸರಿ? ಇದನ್ನು ನಾಡಿನ ಜನತೆ ಖಂಡಿಸ್ಬೇಕಾಗತ್ತೆ. ಇದನ್ನು ಯಾರೇ ಆಗಿರಲಿ, ಅದು ಸಿದ್ದರಾಮಯ್ಯನವ್ರಿಗಾಗಿರ್ಬೋದು, ಕುಮಾರಸ್ವಾಮಿಯವ್ರಿಗಾಗಿರ್ಬೋದು, ಯಾರಿಗೇ ಆಗಿರಲಿ, ಅಂಥವ್ರ ಬಗ್ಗೆ ಈ ಸ್ವಾಮೀಜಿಯವರು ಹೇಳಿಕೆಗಳನ್ನು ಕೊಡೋದಾಗಲಿ, ಮಾತನಾಡುವುದನ್ನಾಗಲಿ, ನಾಲ್ಗೆ ಅರೆ ಬಿಡೋದನ್ನಾಗಲಿ, ಅದು ಯಾವುದೇ ಸ್ವಾಮೀಜಿ ಮಾಡಿದ್ರೂ ಅದನ್ನು ನಾಡಿನ ಜನತೆ ಖಂಡಿಸ್ಬೇಕಾಗತ್ತೆ. ನಾನು ಹೇಳ್ತಿರೋದು ಬರೀ ಸಿದ್ದರಾಮಯ್ಯನವರು ಕಾಪಾಡ್ಕೊಡ್ರಿ ಅಂತ ಹೇಳಿದ ತಕ್ಷಣ ಅಂತಲ್ಲ, ಅದು ಯಡಿಯೂರಪ್ಪನಿಗಾಗಿರ್ಬೋದು, ಮತ್ತು ನಮ್ಮ ಬಸವರಾಜ ಬೊಮ್ಮಾಯಿನವ್ರಿಗೂ ಆಗಿರ್ಬೋದು, ಅದು ಯಾರಿಗ, ಅದು ಲಿಂಗಾಯತರ ಸ್ವಾಮೀಜಿ ಆಗಿರ್ಬೋದು, ಅಥವಾ ಇನ್ನೊಬ್ಬರು ಲಿಂಗಾಯತರು ಮುಖ್ಯಮಂತ್ರಿ ಆಗಿರ್ಬೋದು, ಇನ್ನೊಬ್ಬರು. ಆದರೆ ಅಲ್ಲಿ ಲಿಂಗಾಯತರು ಮುಖ್ಯಮಂತ್ರಿ ಅಥವಾ ಕುರುಬರು ಮುಖ್ಯಮಂತ್ರಿ ಅಲ್ಲ ಕೂತಿರೋದು, ಅದು ಭಾಳ ಸ್ಪಷ್ಟವಾಗಿ ಗೊತ್ತಾಗಬೇಕು ನಮಗೆಲ್ಲ. ಜಾತಿಯ ಅವತ ಆ ಹುದ್ದೆಗೆ ಬರೋದಕ್ಕಿಂತ ಮುಂಚೆ ಜಾತಿ, ಮತ್ತು ಯಾವುದೋ ಜಾತಿ ಆಗಿರ್ತಾರೆ, ಒಕ್ಕಲಿಗರು, ಕುರುಬರು, ಇನ್ನೊಬ್ಬರು. ಆದರೆ ಆ ಹುದ್ದೆಗೆ ಬರ್ತಿದ್ದಂಗೆ ಆತ ನಾಡಿನ ಮುಖ್ಯಮಂತ್ರಿ ಆಗಿರ್ತಾನೆ ಅನ್ನೋದನ್ನು ಹೇಳ್ತಾ ನಾನು ಈ ಎಪಿಸೋಡನ್ನು ಮುಗಿಸ್ತಾ ಇದ್ದೀನಿ. ಫಸ್ಟು ಈ ಸ್ವಾಮೀಜಿಯವರನ್ನ ನಾಲಿಗೆನ ಹರಿಬಿಡೋದನ್ನು ಫಸ್ಟ್ ಬಿಡಬೇಕಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ನಮಸ್ಕಾರ ಗೆಳೆಯರೆ.